ಇಲ್ಲ, ನಾನೇನು ಒತ್ತಾಯಪೂರ್ವಕವಾಗಿ ಮಾಡಲೇಬೇಕಂತಿಲ್ಲ. ಜನರಿಗೆ ಒಳ್ಳೇದಾಗಲಿ ಅಂತ ಒಂದು ಉದ್ದೇಶ ಇಟ್ಕೊಂಡು ಮಾಡಿದ್ದೀನಿ ವಿನಃ ಬೇರೆ ಕೆಟ್ಟ ಉದ್ದೇಶ ಇಟ್ಕೊಂಡು ಮಾಡಿಲ್ಲ. ನಾನು ಆ ಥರ ದಲಿತರ ಬಗ್ಗೆ ನನ್ನ ಕಾಳಜಿ ಇರಲಿಲ್ಲ ಅಂತಂದರೆ ಆ ಭಾಗದಾಗ ಒಂದು ನೂರು ಕೋಟಿ ಇಟ್ಟು ಡೆವಲಪ್ ಮಾಡುವಂಥದ್ದು ಆ ಮನಸ್ಥಿತಿ ಇರ್ತಿರ್ಲಿಲ್ಲ ನನ್ನ ಕಡೆ. ನಾನು ಒಬ್ಬ ದಲಿತನಾಗಿ ನನಗೆ ಏನದು ಕಾಳಜಿ ಅನ್ನೋಂಥದ್ದು ಗೊತ್ತೈತಿ. ಇವರು ಭಾಷಣ ಮಾಡುವಂಥದ್ದು ಬಹುಶಃ ಎಷ್ಟು ಹಿಂದೆ ಎಲ್ಲ ಸಿಕ್ಕಾಪಟ್ಟೆ, ಇವತ್ತಿಗೂ ಡ್ರಗ್ಸು ಅದು ಎಲ್ಲ ಗಾಂಜಾ, ಇವತ್ತು ಅಲ್ಲಿ ಕೆಲವು ಭಾಳ ಭಾಳ ದೊಡ್ಡ ದೊಡ್ಡ ಫೋಜ್ ಹೊಡೆದು ಏನು ಮಾಡ್ತಾರೆ ಎಲ್ಲ ಇಲ್ಲಾಗೆ ಇಲ್ಲಿಗೆಲ್ಲ ಆ್ಯಕ್ಟಿವಿಟೀಸ್ ಅವರೇ ಮಾಡ್ತಾರೆ. ಎಲ್ಲ ಶರಾಯ ಮಾಡಿಸೋದು, ದಂಧೆ ಮಾಡಿಸೋದು ಎಲ್ಲ ಈ ಈ ಇವರೇ ಅದಾರೆ ಕೆಲವರೆಲ್ಲ. ಅದನ್ನೆಲ್ಲ ತೆಗೆಸ್ತೀನಿ ಅದನ್ನೆಲ್ಲ. ಮತ್ತು ಆ ನಿಟ್ಟಿನಲ್ಲಿ ಸಂಪೂರ್ಣವಾಗಿ ಸ್ವಚ್ಛ ಆಗಬೇಕು, ದಲಿತರ ಒಂದು ಬದಲಾವಣೆ ಆಗಬೇಕಂತೇಳಿ ಅಲ್ಲಿ ಸುಮಾರು ಐದೈದು ಕೋಟಿ ರೂಪಾಯಿದು ಭವನಗಳು ಕಟ್ಟಿ ಅಲ್ಲೆಲ್ಲ ಅವ್ರಿಗೆ ಒಳ್ಳೊಳ್ಳೆ ಟ್ರೈನಿಂಗ್ ಸೆಂಟರ್ ಆಗಲಿ, ಕ್ಯಾಂಪ್ ಆಗಲಿ, ಅಲ್ಲೊಂದು ಮೈದಾನ ಇದ್ದರೆ ಅದಕ್ಕೆ ಏನು ಬೇಕೆಲ್ಲ ಅಟ್ಯಾಚ್ಡ್, ಅಲ್ಲೆಲ್ಲ ಒಂದು ಇಪ್ಪತ್ತು ರೂಮ್ಸ್ಗಳೆಲ್ಲ ಮಾಡಿ ಆ ಭಾಗದ ಸಂಪೂರ್ಣ ಅಭಿವೃದ್ಧಿಗೆ ಪೂರಕವಾದಂಥ ವಾತಾವರಣ ಮಾಡ್ತಾಯಿದ್ದೀನಿ. ಯಾರು ನಮ್ಮ ದಲಿತರು ಬೇರೆ ರೀತಿಯಲ್ಲಿ ಹೋಗಬಾರ್ದು, ಮುಂದಿನ ಫ್ಯೂಚರ್ ಮಕ್ಕಳದ ಒಂದು ಬದಲಾವಣೆ ಆಗಬೇಕನ್ನುವಂಥ ಉದ್ದೇಶ ಇಟ್ಕೊಂಡು ಇವತ್ತು ಇದು ಮಾಡ್ತಾಯಿದ್ದೀನಿ. ಇವತ್ತು ಅದಕ್ಕೆ ವಿನಾಕಾರಣ ಈ ರೀತಿ ಸುಳ್ಳು ಆಪಾದನೆ ಮಾಡೋದ್ರ ಮೂಲಕ ಇಡೀ ಏನೋ ಒಂಥರ ತಪ್ಪು ಮಾಡಿಬಿಟ್ಟಿದ್ದಾರೆ ಅನ್ನುವಂಥದ್ದು ಎಲ್ಲೋ ಒಂದು ಕಡೆ ಇವತ್ತು ಲೋಕಲ್ ಮೀಡಿಯಾದಲ್ಲಿ ಕೂಡ ನಾನು ಆ ಲೋಕಲ್ ಚಾನಲ್ ಕೂಡ ನಾನು ನೋಡಿದೆ. ಇವತ್ತು ಯಾರೋ ಅಲ್ಲಿ ಬೆಂಗಳೂರು ಟಿ ವಿ ಬಂದರೆ ಯಾರೋ ನಮ್ಮ ಮಿನಿಸ್ಟ್ರು ಫೋನ್ ಮಾಡಿದ್ರು. ನಾನು ಹೇಳಿದೆ ಯಾವುದೋ ಕೆಟ್ಟ ಉದ್ದೇಶ ನಾನೇನು ಸ್ವಂತ ಮಾಡ್ಕೊಂಡಿಲ್ಲ ಸರ್, ಮಾಡಿದ್ದು ಬಡವರಿಗೆ ಅವರೆಲ್ಲ ಅವ್ರಿಗೆ ಯಾರ್ದೂ ಅಬ್ಜೆಕ್ಷನ್ ಇಲ್ಲ, ಇವ್ರದ್ದೇ ಅಬ್ಜೆಕ್ಷನ್ ಐತಿ. ಇವತ್ತು ಬೇಕಾದ್ರೆ ಆ ರಸ್ತೆ ಬೇಡ ಅಂತಂದ್ರೆ ರಸ್ತೆ ಬಂದ್ ಮಾಡಿರಿ, ಆ ಊರಿನ ಜನ ಎಲ್ಲ ಎದ್ದು ಬಂದು ಇವ್ರನ್ನ ಏನು ಕೇಳ್ತಾರೆ ನೋಡೋಣ, ಆ ರಸ್ತೆ ಬಂದ್ ಮಾಡ್ಕೊಳ್ಳಿ ಅವರು. ಇದು ಜನರ ಪರವಾಗಿ ಮಾಡ್ತೀವಿ ನಾವು, ಇದ್ಯಾವುದೂ ರಾಜಕೀಯ ಮಾಡಲಿಕ್ಕೆ ದುರುದ್ದೇಶ ಮಾಡಲಿಕ್ಕೆ ಮಾಡೋದಿಲ್ಲ. ಬಹುಶಃ ಅಲ್ಲಿ ಎಲ್ಲ ಬದಲಾವಣೆ ತರಲಿಕ್ಕೆ ಪ್ರಾಮಾಣಿಕವಾದಂಥ ಪ್ರಯತ್ನ ಮಾಡಕತ್ತೀವಿ. ನೀವು ಇದು ಒಂದು ಮ್ಯಾಪ್ ಇದೆ, ಚೆಕ್ ಮಾಡ್ಕೊಳ್ಳಿ ಎಲ್ಲ ಎಷ್ಟು ಎನ್ಕ್ರೋಚ್ಮೆಂಟ್ ಇದೆ, ಏನಿದೆ, ಅಲ್ಲಿ ಸರ್ಕಾರಿ ಶಾಲೆ ಇದೆ, ಇದ್ಯಾವುದೂ ಗಮನಕ್ಕೆ ಬರಲಿಲ್ಲ ಅವ್ರಿಗೆ. ಆ ನಿಟ್ಟಿನಲ್ಲಿ ನಾವು ಮಾಡಿದ್ವಿ. ಖಂಡಿತವಾಗಿಯೂ ಕೂಡ ಯಾವುದೂ ದುರುದ್ದೇಶ ಇಲ್ಲ. ಆ ರೀತಿ ಆ ಭಾಗದ ಜನರಿಗೆ ಬೇಡ ಅಂದ್ರೆ ನಮ್ಮ ನಮ್ಮ ಪರವಾಗಿಲ್ಲ, ಅದು ಬೇರೆ ಕಡೆ ನಾವು ಸ್ಥಳಾಂತರ ಮಾಡ್ತೀವಿ. ಅದಕ್ಕೆ ಅವ್ರಿಗೆ ಆ ಭಾಗದ ಜನರೇ ಅದಕ್ಕೆ ಇಲ್ಲ ಇರಲಿ ಅಂತೇಳಿ ಅಂತೇಳಿ ಒತ್ತಾಯ ಮಾಡಕತ್ತಾರೆ ಇವತ್ತು ಇವರೆಲ್ಲ.